Hi friends, ಎಲ್ರಿಗೂ ನಮಸ್ಕಾರ. Welcome to V studio. ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಜನ ನಟ ನಟಿಯರು ಮದುವೆಯಾಗಿ ಈಗಲೂ ಕೂಡ ಸುಖ ಸಂಸಾರವನ್ನು ನಡೆಸ್ತಿದ್ದಾರೆ. ಆ್ಯಂಡ್ ಈ ಒಂದು ಲಿಸ್ಟ್ಗೆ ಟೈಗರ್ ಪ್ರಭಾಕರ್ ಮತ್ತು ಜಯಮಾಲಾ ಕೂಡ ಸೇರ್ತಾರೆ. ಬಟ್ ಟೈಗರ್ ಪ್ರಭಾಕರ್ ಅವರ ದಾಂಪತ್ಯ ಜೀವನ ಒಂದು ದುರಂತ ಅಂತ್ಯವನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಇಬ್ಬರೂ ಸಹ ಒಟ್ಟಿಗೆ ಹಲವಾರು ಸಿನಿಮಾಗಳಲ್ಲಿ ಆ್ಯಕ್ಟಿಂಗನ್ನು ಮಾಡಿರ್ತಾರೆ. ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಏನು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಸಹ ಇವರಿಬ್ಬರು ಮದುವೆ ಆದ ಮೇಲೆ ಇವರ ದಾಂಪತ್ಯ ಜೀವನ ಬಹಳ ದಿನ ಏನು ಉಳ್ಕೊಳ್ಳಿಲ್ಲ. ಕೆಲವೇ ಕೆಲವು ದಿನಗಳಲ್ಲಿ ಇವರ ದಾಂಪತ್ಯ ಜೀವನ ಅಂತ್ಯ ಆಗಿರುತ್ತೆ. ಟೈಗರ್ ಪ್ರಭಾಕರ್ ಅವರು ಒಬ್ಬ ಅತ್ಯದ್ಭುತ ನಟ ಅನ್ನೋದು ನಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಬಟ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ನೋಡೋದಾದರೆ ಅವರು ಮೂರ್ನಾಲ್ಕು ಹುಡುಗಿಯರನ್ನು ಮದುವೆ ಆಗಿರ್ತಾರೆ, ಎಲ್ರಿಗೂ ಸಹ ಮಕ್ಕಳಿರ್ತಾರೆ. ಬಟ್ ನಮಗೆ ಗೊತ್ತಿರುವಂತಹ ಮಗ ಅಂತಂದರೆ ಒಬ್ಬರು ವಿನೋದ್ ಪ್ರಭಾಕರ್ ಅವರು, ಹಾಗೆ ಜಯಮಾಲಾ ಅವರ ಮಗಳಾದ ಸೌಂದರ್ಯ ಅವರು. ಈಗ ಸೌಂದರ್ಯ ಅವರ ಮದುವೆಯನ್ನು ಬಹಳ ಅದ್ಧೂರಿಯಾಗಿ ಜಯಮಾಲಾ ಅವರು ನಡೆಸ್ಕೊಡ್ತಿದ್ದಾರೆ. ಈ ಒಂದು ಮದುವೆಗೆ ಸಾಕಷ್ಟು ಜನ ಗಣ್ಯರು, ನಟ ನಟಿಯರು ಭಾಗಿಯಾಗ್ತಿದ್ದಾರೆ. ಅರಿಶಿಣ ಶಾಸ್ತ್ರದಲ್ಲಿ ಶ್ರುತಿಯವರಾಗಿರ್ಬೋದು, ಸುಧಾರಾಣಿಯವರಾಗಿರ್ಬೋದು, ಈ ರೀತಿ ಎಲ್ಲ ಹಳೆಯ ಕಲಾವಿದರೆಲ್ಲ ಸೇರಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಆ ಒಂದು ಮದುವೆ ಫಂಕ್ಷನಲ್ಲಿ ನಮ್ಮ ಮನೆ ಫಂಕ್ಷನ್ ಎನ್ನುವಂತೆ, ನಮ್ಮ ಮನೆ ಮಗಳ ಮದುವೆ ಎನ್ನುವಂತೆ ಮದುವೆನ ನಡೆಸ್ಕೊಡ್ತಿದ್ದಾರೆ. ಯಾರೇ ಬಂದರೂ ಮದುವೆಯಲ್ಲಿ ಹಾರೈಸಿದ್ರು ಸಹ ತನ್ನ ಅಣ್ಣನ ಸ್ಥಾನದಲ್ಲಿರುವಂತಹ ವಿನೋದ್ ಪ್ರಭಾಕರ್ ಅವರು ಮದುವೆಗೆ ಬರ್ತಾರಾ ಇಲ್ಲ ಅನ್ನೋದು ಒಂದು ಡೌಟ್ ಎಲ್ಲ ಜನರಿಗೂ ಕಾಡ್ತಿತ್ತು. ಬಟ್ ಈ ಒಂದು ಪ್ರಶ್ನೆಗೆ ನಿನ್ನೆಯೇ ಉತ್ತರ ಸಿಕ್ಕಿದೆ. ನಿನ್ನೆ ನಡೆದಂತಹ ಆರಕ್ಷತ ಕಾರ್ಯಕ್ರಮ ಆಗಿರ್ಬೋದು ಆ್ಯಂಡ್ ಇವತ್ತು ನಡೀತಿರುವಂತಹ ಮುಹೂರ್ತದ ಕಾರ್ಯಕ್ರಮಕ್ಕಾಗಿರ್ಬೋದು, ವಿನೋದ್ ಪ್ರಭಾಕರ್ ಅವರು ಬಂದು ತನ್ನ ತಂಗಿಗೆ ಹಾರೈಸಿದ್ದಾರೆ. ವಿನೋದ್ ಪ್ರಭಾಕರ್ ಅವರಿಗೂ ಮತ್ತು ಜಯಮಾಲಾ ಅವಳ ಮಗಳಾದ ಸೌಂದರ್ಯ ಅವರಿಗೂ ತಾಯಿ ಬೇರೆ ಬೇರೆ ಇರ್ಬೋದು, ಬಟ್ ತಂದೆ ಒಬ್ಬರೇ ಆಗಿರ್ತಾರೆ, ಅದು ಟೈಗರ್ ಪ್ರಭಾಕರ್ ಅವರು ಆಗಿರ್ತಾರೆ. ಸೊ ಈ ಒಂದು ಕಾರಣಕ್ಕೆ ವಿನೋದ್ ಪ್ರಭಾಕರ್ ಅವರು ತನ್ನ ತಂಗಿಯ ಮದುವೆಗೆ ಬರ್ತಾರಾ ಇಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಪ್ರಶ್ನೆ ಆಗಿತ್ತು. ಬಟ್ ಈ ಒಂದು ಪ್ರಶ್ನೆಗೆ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಅವರ ಕೆರಿಯರ್ ಬಗ್ಗೆ ಮಾತಾಡೋದಾದರೆ ವಿನೋದ್ ಪ್ರಭಾಕರ್ ಅವರು ಸಹ ಸಾಕಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಬಟ್ ಯಾವುದೇ ಸಿನಿಮಾನು ಸಹ ಹೇಳ್ಕೊಳ್ಳುವಷ್ಟು ಸಕ್ಸಸ್ ಏನು ಸಿಕ್ಕಲಿಲ್ಲ. ಆ್ಯಂಡ್ ಸೌಂದರ್ಯ ಅವರು ಸಹ ಲೈಕ್ ತಂದೆ ಹಾಗೂ ತಾಯಿ ಇಬ್ಬರೂ ಕೂಡ ಆ್ಯಕ್ಟಿಂಗ್ ಫೀಲ್ಡ್ನವರೇ ಆಗಿದ್ದರಿಂದ ಸೌಂದರ್ಯ ಅವ್ರಿಗೂ ಸಹ ಆ್ಯಕ್ಟಿಂಗ್ ಫೀಲ್ಡ್ ಮೇಲೆ ಸ್ವಲ್ಪ ಒಲವು ಮೂಡಿರುತ್ತೆ ಒಂದು ಟೈಮಲ್ಲಿ. ಬಟ್ ಸೌಂದರ್ಯ ಅವರ ತಾಯಿ ಜಯಮಾಲಾ ಅವರಿಗೆ ಸೌಂದರ್ಯ ಅವರು ಆ್ಯಕ್ಟಿಂಗ್ ಫೀಲ್ಡ್ಗೆ ಬರೋದಕ್ಕೆ ಇಷ್ಟ ಇರೋದಿಲ್ಲ. ಯಾಕೆ ಅಂತಂದರೆ ಅವರ ಲೈಫಲ್ಲಿ ನಡೆದಂತಹ ಒಂದಿಷ್ಟು ಹಲವಾರು ಕಹಿ ಘಟನೆಗಳನ್ನ ಇಟ್ಕೊಂಡು ಅವರು ತನ್ನ ಮಗಳು ನನ್ನ ರೀತಿ ಆಗಬಾರ್ದು ಅಂತ ಹೇಳಿ ಅವರು ಸೌಂದರ್ಯ ಅವ್ರಿಗೆ ಆಲ್ಮೋಸ್ಟ್ ಆ್ಯಕ್ಟಿಂಗ್ ಫೀಲ್ಡಿಂದ ದೂರ ಇಡೋದಕ್ಕೇ ಟ್ರೈ ಮಾಡಿರ್ತಾರೆ. ಬಟ್ ಇದ್ಯಾವುದಕ್ಕೂ ಜಗ್ಗದ ಸೌಂದರ್ಯ ಅವರು ನಾನು ಕೂಡ ಆ್ಯಕ್ಟಿಂಗನ್ನು ಮಾಡಬೇಕು ಅಂತ ಹೇಳಿ ಆ್ಯಕ್ಟಿಂಗಿಗೆ ಮುಂದಾಗ್ತಾರೆ. ಹಾಗೆ ಒಂದೆರಡು ಸಿನಿಮಾಗಳಲ್ಲೂ ಸಹ ಇವರು ನಟನೆಯನ್ನು ಮಾಡ್ತಾರೆ. ಬಟ್ ಯಾವುದೇ ಸಿನಿಮಾನೂ ಸಹ ಇವ್ರಿಗೆ ಹೇಳ್ಕೊಳ್ಳುವಂತಹ ಸಕ್ಸಸ್ ಕೊಡೋದಿಲ್ಲ. ಸೊ ಈ ಒಂದು ಕಾರಣಕ್ಕೆ ಅವರು ಆ್ಯಕ್ಟಿಂಗನ್ನು ಬಿಟ್ಟು ತಾಯಿಯ ಮಾತನ್ನು ಕೇಳಲಿಕ್ಕೆ ಮುಂದಾಗ್ತಾರೆ. ನಂತರ ಇವರು ಇವರ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾ ಹೊರದೇಶಕ್ಕೆ ಹೋಗಿ ತಮ್ಮ ಮೆಡಿಕಲನ್ನು ಕಂಪ್ಲೀಟ್ ಮಾಡಿಕೊಂಡು ಈಗ ಪ್ರೊಫೆಷ್ನಲ್ ಡಾಕ್ಟರ್ ಆಗಿದ್ದಾರೆ. ನಂತರ ಇವರು ಮನೆಯಲ್ಲಿ ತೋರಿಸಿರುವಂತಹ ಹುಡುಗನನ್ನೇ ಮದುವೆ ಆಗಿ ತನ್ನ ತಾಯಿಯ ಆಸೆಯನ್ನು ಈಡೇರಿಸ್ತಿದ್ದಾರೆ.
ಹಾಗಿದ್ರೆ ಸೌಂದರ್ಯ ಅವರು ಮದುವೆ ಆಗ್ತಿರುವ ಹುಡುಗ ಯಾರು, ಹುಡುಗನ ಹೆಸರೇನು ಆ್ಯಂಡ್ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಅನ್ನೋದು ಸಾಕಷ್ಟು ಜನಗಳ ಪ್ರಶ್ನೆ ಆಗಿರುತ್ತೆ. ಆ ಒಂದು ಪ್ರಶ್ನೆಗೆ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಎಸ್, ಸೌಂದರ್ಯ ಅವರು ಮದುವೆ ಆಗಲಿಕ್ಕೆ ಹೊರಟಿರುವ ಹುಡುಗನ ಹೆಸರು ರಿಷಬ್ ಅಂತ ಹೇಳಿ. ಆ್ಯಂಡ್ ಅವರು ಯಾವ ಬಿಸ್ನೆಸ್ಸನ್ನು ಮಾಡ್ತಿದ್ದಾರೆ ಅನ್ನೋದು ಇನ್ನೂ ಯಾರಿಗೂ ಸಹ ಗೊತ್ತಿಲ್ಲ. ಆ್ಯಂಡ್ ಇದು ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಮ್ಯಾರೇಜಾ ಅನ್ನುವಂತಹ ಗೌಪ್ಯತೆಯನ್ನು ಈಗ ಕಾಪಾಡಿಕೊಂಡು ಬಂದಿದ್ದಾರೆ. ಆ್ಯಂಡ್ ರಿಷಬ್ ಅವರ ತಂದೆ ಬಗ್ಗೆ ಹೇಳೋದಾದರೆ ಅವರು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಈ ಒಂದು ಕಾರಣಕ್ಕೆ ಮದುವೆಗೆ ಸಾಕಷ್ಟು ಜನ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟವರು ಸಹ ಹಾಜರಾಗಿದ್ದಾರೆ. ಬಟ್ ರಿಷಬ್ ಅವರ ಬಿಸ್ನೆಸ್ ಏನು, ಅವರ ಮೂಲತಃ ಯಾವ ಕಡೆಯವರು, ಈ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಇನ್ನೂ ಕನ್ಫರ್ಮ್ ಆಗಿ ಯಾವುದೂ ಗೊತ್ತಾಗಿಲ್ಲ. ಗೊತ್ತಾಗಿದ್ದ ತಕ್ಷಣ ನಾನು ಮತ್ತೊಂದು ವಿಡಿಯೋನ ಮಾಡಿ ತಿಳಿಸ್ತೀನಿ. ಹಾಗೆ ಜಯಮಾಲಾ ಅವರು ಎರಡನೇ ಮದುವೆ ಆಗಿರೋ ವಿಚಾರ ಕೂಡ ನಮ್ಮೆಲ್ಲರಿಗೂ ಗೊತ್ತಿದೆ. ಎರಡನೇ ಮದುವೆ ಆದ ನಂತರ ತಮ್ಮ ಮಗಳನ್ನು ಅವರು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ನೋಡಿಕೊಂಡು ಆರೈಕೆ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ನಮಗೆ ಈ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಮದುವೆನ ತುಂಬ ಅದ್ಧೂರಿಯಾಗಿ ಮಾಡಿಕೊಡ್ತಿದ್ದಾರೆ. ಎರಡನೇ ಅಪ್ಪ ಆಗಿದ್ರೂ ಸಹ ತಮ್ಮ ಸ್ವಂತ ಮಗಳಿಗೆ ಹೇಗೆ ಯಾವ ರೀತಿ ಮದುವೆನ ಮಾಡ್ತಿದ್ರು ಅದೇ ರೀತಿ ಮಾಡ್ತಿದ್ದಾರೆ. ಸೊ ನೋಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ತಂಗಿ ಮದುವೆಗೆ ವಿನೋದ್ ಪ್ರಭಾಕರ್ ಅವರು ಬಂದಿರೋದು ಸಹ ತುಂಬ ಖುಷಿ ಪಡುವಂತಹ ವಿಚಾರ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.